ವಿಧಾನಸೌಧ ಕಾರ್ಯಕ್ರಮಕ್ಕೂ ಮುನ್ನವೇ ಕಾಲ್ತುಳಿತ ಕಾಲ್ತುಳಿತದ ವಿಚಾರ ಸಿಎಂ ಡಿಸಿಎಂಗೆ ಗೊತ್ತಿತ್ತು. ವಿಧಾನಸೌಧದ ಬಳಿ ಘಟನೆ ಆಗಿಲ್ಲ ಎಂದು ಸಿಎಂ ಹೇಳ್ತಾರೆ. ಆರ್ಸಿಬಿ ದುರಂತ ಪ್ರಕರಣದಲ್ಲಿ ಸಿಎಂ ಮತ್ತೆ ಡಿಸಿಎಂ ಇವರೇ ನೇರ ಹೊಣೆ. ಪರಿಷತ್ ಸದಸ್ಯ ಭೋಜೇಗೌಡ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯ ಸಮಯದಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣವ ಇವತ್ತು ವಿಧಾನಮಂಡಲದ ಅಧಿವೇಶನದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಸರ್ಕಾರವೇ ಇದರ ನೇರ ಹೊಣೆಯನ್ನ ಹೊರಬೇಕು ಅನ್ನೋದು ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಇದರ ನೇರ ಹೊಣೆ. ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆರ್ಸಿಬಿ ಕೇಸ್ನಲ್ಲಿ ಅಮಾಯಕ ಪೊಲೀಸರ ಅಮಾನತಾಗಿದೆ ಅನ್ನೋದು ಇವ್ರ ವಿಚಾರ ಆಗಿದೆ.
ಚಿನ್ನಸ್ವಾಮಿ ಕ್ರೀಡಾಂಗಣದ ಆವರಣದಲ್ಲಿ ಸುಮಾರು ಹನ್ನೊಂದು ಜನ ಏನು ತುಳಿತಕ್ಕೊಳಗಾಗಿ ಹಲವಾರು ಜನರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಉಪಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಅಲ್ಲಿದ್ದಂತ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಗೊತ್ತಿತ್ತು. ತಗೊಂಡು ಹೋಗ್ತಾ ಇದ್ದಾರೆ, ಡೆಡ್ ಬಾಡಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇವರು ಸಂಭ್ರಮಾಚರಣೆಯನ್ನು ಇಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಹೇಳ್ತಾರೆ, ಇದೆಲ್ಲ ಆದ್ಮೇಲೆ ಹನ್ನೊಂದು ಜನ ಸಾವಿಗೆ ಕಾರಣ ಆದ್ಮೇಲೆ ಎಂತ ದಾರುಣ ಘಟನೆ ನಡೆದಿದೆ. ಘಟನೆ ನಡೆದ ಮರುಗಳಿಗೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದು ನಮ್ಮ ವಿಧಾನಸೌಧದ ಆವರಣದಲ್ಲಿ ನಾವು ಮಾಡ್ತಕ್ಕಂಥ ಸಂಭ್ರಮಾಚರಣೆ ಮಾಡುವಾಗ ಇದು ನಡೆದಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಕ್ಷಮ್ಯ ಅಪರಾಧ. ಇಂತಹ ಮಾತು ಮಾನ್ಯ ಮುಖ್ಯಮಂತ್ರಿಯಿಂದ ಬಂದಿರತಕ್ಕಂಥದ್ದು ಅವಹೇಳನಕಾರಿ ಮತ್ತು ಇದನ್ನು ಯಾವ ಕೂಡ ಕ್ಷಮಿಸಲಾರದಂತದ್ದು. ಚಿನ್ನಸ್ವಾಮಿ ಕೂದಲೆಳೆ ಅಂತರದಲ್ಲಿ ಇರ್ತಕ್ಕಂಥ ಚಿನ್ನಸ್ವಾಮಿ ಕ್ರೀಡಾಂಗಣ ಎಷ್ಟು ದೂರದಲ್ಲಿದೆ, ಅಲ್ಲಿ ನಡೆದಿರೋ ಘಟನೆ ನಮ್ಮ ನಮಗೆ ಸಂಬಂಧಿತ ಅಲ್ಲ ಅಂತ ಹೇಳ್ತಕ್ಕಂಥ ಮಾತುಗಳನ್ನ ಆಯ್ಕೆ ಉತ್ತರ ಕೊಡೋ ಮುಖಾಂತರ ನಂತರ ಕಮಿಟಿಯನ್ನ ನೇಮಕ ಮಾಡಿ ಈ ಅಮಾಯಕ ಅಧಿಕಾರಿಗಳನ್ನ
ವಿಧಾನಸೌಧ ಕಾರ್ಯಕ್ರಮಕ್ಕೂ ಮುನ್ನವೇ ಕಾಲ್ತುಳಿತ ಕಾಲ್ತುಳಿತದ ವಿಚಾರ ಸಿಎಂ ಡಿಸಿಎಂಗೆ ಗೊತ್ತಿತ್ತು. ವಿಧಾನಸೌಧದ ಬಳಿ ಘಟನೆ ಆಗಿಲ್ಲ ಎಂದು ಸಿಎಂ ಹೇಳ್ತಾರೆ. ಆರ್ಸಿಬಿ ದುರಂತ ಪ್ರಕರಣದಲ್ಲಿ ಸಿಎಂ ಮತ್ತೆ ಡಿಸಿಎಂ ಇವರೇ ನೇರ ಹೊಣೆ. ಪರಿಷತ್ ಸದಸ್ಯ ಭೋಜೇಗೌಡ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯ ಸಮಯದಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣವ ಇವತ್ತು ವಿಧಾನಮಂಡಲದ ಅಧಿವೇಶನದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಸರ್ಕಾರವೇ ಇದರ ನೇರ ಹೊಣೆಯನ್ನ ಹೊರಬೇಕು ಅನ್ನೋದು ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಇದರ ನೇರ ಹೊಣೆ. ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆರ್ಸಿಬಿ ಕೇಸ್ನಲ್ಲಿ ಅಮಾಯಕ ಪೊಲೀಸರ ಅಮಾನತಾಗಿದೆ ಅನ್ನೋದು ಇವ್ರ ವಿಚಾರ ಆಗಿದೆ.
ಚಿನ್ನಸ್ವಾಮಿ ಕ್ರೀಡಾಂಗಣದ ಆವರಣದಲ್ಲಿ ಸುಮಾರು ಹನ್ನೊಂದು ಜನ ಏನು ತುಳಿತಕ್ಕೊಳಗಾಗಿ ಹಲವಾರು ಜನರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಉಪಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಅಲ್ಲಿದ್ದಂತ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಗೊತ್ತಿತ್ತು. ತಗೊಂಡು ಹೋಗ್ತಾ ಇದ್ದಾರೆ, ಡೆಡ್ ಬಾಡಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇವರು ಸಂಭ್ರಮಾಚರಣೆಯನ್ನು ಇಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಹೇಳ್ತಾರೆ, ಇದೆಲ್ಲ ಆದ್ಮೇಲೆ ಹನ್ನೊಂದು ಜನ ಸಾವಿಗೆ ಕಾರಣ ಆದ್ಮೇಲೆ ಎಂತ ದಾರುಣ ಘಟನೆ ನಡೆದಿದೆ. ಘಟನೆ ನಡೆದ ಮರುಗಳಿಗೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದು ನಮ್ಮ ವಿಧಾನಸೌಧದ ಆವರಣದಲ್ಲಿ ನಾವು ಮಾಡ್ತಕ್ಕಂಥ ಸಂಭ್ರಮಾಚರಣೆ ಮಾಡುವಾಗ ಇದು ನಡೆದಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಕ್ಷಮ್ಯ ಅಪರಾಧ. ಇಂತಹ ಮಾತು ಮಾನ್ಯ ಮುಖ್ಯಮಂತ್ರಿಯಿಂದ ಬಂದಿರತಕ್ಕಂಥದ್ದು ಅವಹೇಳನಕಾರಿ ಮತ್ತು ಇದನ್ನು ಯಾರು ಕೂಡ ಕ್ಷಮಿಸಲಾರದಂತದ್ದು. ಚಿನ್ನಸ್ವಾಮಿ ಕೂದಲೆಳೆ ಅಂತರದಲ್ಲಿರ್ತಕ್ಕಂಥ ಚಿನ್ನಸ್ವಾಮಿ ಕ್ರೀಡಾಂಗಣ ಎಷ್ಟು ದೂರದಲ್ಲಿದೆ, ಅಲ್ಲಿ ನಡೆದಿರೋ ಘಟನೆ ನಮ್ಮ ನಮಗೆ ಸಂಬಂಧಿತ ಅಲ್ಲ ಅಂತ ಹೇಳ್ತಕ್ಕಂಥ ಮಾತುಗಳನ್ನ ಆಯ್ಕೆ ಉತ್ತರ ಕೊಡೋ ಮುಖಾಂತರ ನಂತರ ಕಮಿಟಿಯನ್ನ ನೇಮಕ ಮಾಡಿ ಈ ಅಮಾಯಕ ಅಧಿಕಾರಿಗಳನ್ನ ಸಸ್ಪೆಂಡ್.
ವಿಧಾನಸೌಧ ಕಾರ್ಯಕ್ರಮಕ್ಕೂ ಮುನ್ನವೇ ಕಾಲ್ತುಳಿತ. ಕಾಲ್ತುಳಿತದ ವಿಚಾರ ಸಿಎಂ ಡಿಸಿಎಂಗೆ ಗೊತ್ತಿತ್ತು. ವಿಧಾನಸೌಧದ ಬಳಿ ಘಟನೆ ಆಗಿಲ್ಲ ಎಂದು ಸಿಎಂ ಹೇಳ್ತಾರೆ. ಆರ್ಸಿಬಿ ದುರಂತ ಪ್ರಕರಣದಲ್ಲಿ ಸಿಎಂ ಮತ್ತೆ ಡಿಸಿಎಂ ಇವರೇ ನೇರ ಹೊಣೆ. ಪರಿಷತ್ ಸದಸ್ಯ ಭೋಜೇಗೌಡ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯ ಸಮಯದಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣವ ಇವತ್ತು ವಿಧಾನಮಂಡಲದ ಅಧಿವೇಶನದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಸರ್ಕಾರವೇ ಇದರ ನೇರ ಹೊಣೆಯನ್ನ ಹೊರಬೇಕು ಅನ್ನೋದು ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಇದರ ನೇರ ಹೊಣೆ. ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆರ್ಸಿಬಿ ಕೇಸ್ನಲ್ಲಿ ಅಮಾಯಕ ಪೊಲೀಸರ ಅಮಾನತಾಗಿದೆ ಅನ್ನೋದು ಇವ್ರ ವಿಚಾರ ಆಗಿದೆ.
ಚಿನ್ನಸ್ವಾಮಿ ಕ್ರೀಡಾಂಗಣದ ಆವರಣದಲ್ಲಿ ಸುಮಾರು ಹನ್ನೊಂದು ಜನ ಏನು ತುಳಿತಕ್ಕೊಳಗಾಗಿ ಹಲವಾರು ಜನರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಉಪಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಅಲ್ಲಿದ್ದಂತ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಗೊತ್ತಿತ್ತು. ತಗೊಂಡು ಹೋಗ್ತಾ ಇದ್ದಾರೆ, ಡೆಡ್ ಬಾಡಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇವರು ಸಂಭ್ರಮಾಚರಣೆಯನ್ನು ಇಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಹೇಳ್ತಾರೆ, ಇದೆಲ್ಲ ಆದ್ಮೇಲೆ ಹನ್ನೊಂದು ಜನ ಸಾವಿಗೆ ಕಾರಣ ಆದ್ಮೇಲೆ ಎಂತ ದಾರುಣ ಘಟನೆ ನಡೆದಿದೆ. ಘಟನೆ ನಡೆದ ಮರುಗಳಿಗೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದು ನಮ್ಮ ವಿಧಾನಸೌಧದ ಆವರಣದಲ್ಲಿ ನಾವು ಮಾಡ್ತಕ್ಕಂಥ ಸಂಭ್ರಮಾಚರಣೆ ಮಾಡುವಾಗ ಇದು ನಡೆದಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಕ್ಷಮ್ಯ ಅಪರಾಧ. ಇಂತಹ ಮಾತು ಮಾನ್ಯ ಮುಖ್ಯಮಂತ್ರಿಯಿಂದ ಬಂದಿರತಕ್ಕಂಥದ್ದು ಅವಹೇಳನಕಾರಿ ಮತ್ತು ಇದನ್ನು ಯಾರು ಕೂಡ ಕ್ಷಮಿಸಲಾರದಂತದ್ದು. ಚಿನ್ನಸ್ವಾಮಿ ಕೂದಲೆಳೆ ಅಂತರದಲ್ಲಿರ್ತಕ್ಕಂಥ ಚಿನ್ನಸ್ವಾಮಿ ಕ್ರೀಡಾಂಗಣ ಎಷ್ಟು ದೂರದಲ್ಲಿದೆ, ಅಲ್ಲಿ ನಡೆದಿರೋ ಘಟನೆ ನಮ್ಮ ನಮಗೆ ಸಂಬಂಧಿತ ಅಲ್ಲ ಅಂತ ಹೇಳ್ತಕ್ಕಂಥ ಮಾತುಗಳನ್ನ ಆಯ್ಕೆ ಉತ್ತರ ಕೊಡೋ ಮುಖಾಂತರ ನಂತರ ಕಮಿಟಿಯನ್ನ ನೇಮಕ ಮಾಡಿ ಈ ಅಮಾಯಕ ಅಧಿಕಾರಿಗಳನ್ನ ಸಸ್ಪೆಂಡ್.
ವಿಧಾನಸೌಧ ಕಾರ್ಯಕ್ರಮಕ್ಕೂ ಮುನ್ನವೇ ಕಾಲ್ತುಳಿತ. ಕಾಲ್ತುಳಿತದ ವಿಚಾರ ಸಿಎಂ ಡಿಸಿಎಂಗೆ ಗೊತ್ತಿತ್ತು. ವಿಧಾನಸೌಧದ ಬಳಿ ಘಟನೆ ಆಗಿಲ್ಲ ಎಂದು ಸಿಎಂ ಹೇಳ್ತಾರೆ. ಆರ್ಸಿಬಿ ದುರಂತ ಪ್ರಕರಣದಲ್ಲಿ ಸಿಎಂ ಮತ್ತೆ ಡಿಸಿಎಂ ಇವರೇ ನೇರ ಹೊಣೆ. ಪರಿಷತ್ ಸದಸ್ಯ ಭೋಜೇಗೌಡ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯ ಸಮಯದಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣವ ಇವತ್ತು ವಿಧಾನಮಂಡಲದ ಅಧಿವೇಶನದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಸರ್ಕಾರವೇ ಇದರ ನೇರ ಹೊಣೆಯನ್ನ ಹೊರಬೇಕು ಅನ್ನೋದು ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಇದರ ನೇರ ಹೊಣೆ. ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆರ್ಸಿಬಿ ಕೇಸ್ನಲ್ಲಿ ಅಮಾಯಕ ಪೊಲೀಸರ ಅಮಾನತಾಗಿದೆ ಅನ್ನೋದು ಇವ್ರ ವಿಚಾರ ಆಗಿದೆ.
ಚಿನ್ನಸ್ವಾಮಿ ಕ್ರೀಡಾಂಗಣದ ಆವರಣದಲ್ಲಿ ಸುಮಾರು ಹನ್ನೊಂದು ಜನ ಏನು ತುಳಿತಕ್ಕೊಳಗಾಗಿ ಹಲವಾರು ಜನರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಉಪಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಅಲ್ಲಿದ್ದಂತ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಗೊತ್ತಿತ್ತು. ತಗೊಂಡು ಹೋಗ್ತಾ ಇದ್ದಾರೆ, ಡೆಡ್ ಬಾಡಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇವರು ಸಂಭ್ರಮಾಚರಣೆಯನ್ನು ಇಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಹೇಳ್ತಾರೆ, ಇದೆಲ್ಲ ಆದ್ಮೇಲೆ ಹನ್ನೊಂದು ಜನ ಸಾವಿಗೆ ಕಾರಣ ಆದ್ಮೇಲೆ ಎಂತ ದಾರುಣ ಘಟನೆ ನಡೆದಿದೆ. ಘಟನೆ ನಡೆದ ಮರುಗಳಿಗೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದು ನಮ್ಮ ವಿಧಾನಸೌಧದ ಆವರಣದಲ್ಲಿ ನಾವು ಮಾಡ್ತಕ್ಕಂಥ ಸಂಭ್ರಮಾಚರಣೆ ಮಾಡುವಾಗ ಇದು ನಡೆದಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಕ್ಷಮ್ಯ ಅಪರಾಧ. ಇಂತಹ ಮಾತು ಮಾನ್ಯ ಮುಖ್ಯಮಂತ್ರಿಯಿಂದ ಬಂದಿರತಕ್ಕಂಥದ್ದು ಅವಹೇಳನಕಾರಿ ಮತ್ತು ಇದನ್ನು ಯಾರು ಕೂಡ ಕ್ಷಮಿಸಲಾರದಂತದ್ದು. ಚಿನ್ನಸ್ವಾಮಿ ಕೂದಲೆಳೆ ಅಂತರದಲ್ಲಿರ್ತಕ್ಕಂಥ ಚಿನ್ನಸ್ವಾಮಿ ಕ್ರೀಡಾಂಗಣ ಎಷ್ಟು ದೂರದಲ್ಲಿದೆ, ಅಲ್ಲಿ ನಡೆದಿರೋ ಘಟನೆ ನಮ್ಮ ನಮಗೆ ಸಂಬಂಧಿತ ಅಲ್ಲ ಅಂತ ಹೇಳ್ತಕ್ಕಂಥ ಮಾತುಗಳನ್ನ ಆಯ್ಕೆ ಉತ್ತರ ಕೊಡೋ ಮುಖಾಂತರ ನಂತರ ಕಮಿಟಿಯನ್ನ ನೇಮಕ ಮಾಡಿ ಈ ಅಮಾಯಕ ಅಧಿಕಾರಿಗಳನ್ನ ಸಸ್ಪೆಂಡ್.
ವಿಧಾನಸೌಧ ಕಾರ್ಯಕ್ರಮಕ್ಕೂ ಮುನ್ನವೇ ಕಾಲ್ತುಳಿತ. ಕಾಲ್ತುಳಿತದ ವಿಚಾರ ಸಿಎಂ ಡಿಸಿಎಂಗೆ ಗೊತ್ತಿತ್ತು. ವಿಧಾನಸೌಧದ ಬಳಿ ಘಟನೆ ಆಗಿಲ್ಲ ಎಂದು ಸಿಎಂ ಹೇಳ್ತಾರೆ. ಆರ್ಸಿಬಿ ದುರಂತ ಪ್ರಕರಣದಲ್ಲಿ ಸಿಎಂ ಮತ್ತೆ ಡಿಸಿಎಂ ಇವರೇ ನೇರ ಹೊಣೆ. ಪರಿಷತ್ ಸದಸ್ಯ ಭೋಜೇಗೌಡ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯ ಸಮಯದಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣವ ಇವತ್ತು ವಿಧಾನಮಂಡಲದ ಅಧಿವೇಶನದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಸರ್ಕಾರವೇ ಇದರ ನೇರ ಹೊಣೆಯನ್ನ ಹೊರಬೇಕು ಅನ್ನೋದು ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಇದರ ನೇರ ಹೊಣೆ. ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಆರ್ಸಿಬಿ ಕೇಸ್ನಲ್ಲಿ ಅಮಾಯಕ ಪೊಲೀಸರ ಅಮಾನತಾಗಿದೆ ಅನ್ನೋದು ಇವ್ರ ವಿಚಾರ ಆಗಿದೆ.
ಚಿನ್ನಸ್ವಾಮಿ ಕ್ರೀಡಾಂಗಣದ ಆವರಣದಲ್ಲಿ ಸುಮಾರು ಹನ್ನೊಂದು ಜನ ಏನು ತುಳಿತಕ್ಕೊಳಗಾಗಿ ಹಲವಾರು ಜನರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಉಪಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಅಲ್ಲಿದ್ದಂತ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಗೊತ್ತಿತ್ತು. ತಗೊಂಡು ಹೋಗ್ತಾ ಇದ್ದಾರೆ, ಡೆಡ್ ಬಾಡಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇವರು ಸಂಭ್ರಮಾಚರಣೆಯನ್ನು ಇಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಹೇಳ್ತಾರೆ, ಇದೆಲ್ಲ ಆದ್ಮೇಲೆ ಹನ್ನೊಂದು ಜನ ಸಾವಿಗೆ ಕಾರಣ ಆದ್ಮೇಲೆ ಎಂತ ದಾರುಣ ಘಟನೆ ನಡೆದಿದೆ. ಘಟನೆ ನಡೆದ ಮರುಗಳಿಗೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದು ನಮ್ಮ ವಿಧಾನಸೌಧದ ಆವರಣದಲ್ಲಿ ನಾವು ಮಾಡ್ತಕ್ಕಂಥ ಸಂಭ್ರಮಾಚರಣೆ ಮಾಡುವಾಗ ಇದು ನಡೆದಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಕ್ಷಮ್ಯ ಅಪರಾಧ. ಇಂತಹ ಮಾತು ಮಾನ್ಯ ಮುಖ್ಯಮಂತ್ರಿಯಿಂದ ಬಂದಿರತಕ್ಕಂಥದ್ದು ಅವಹೇಳನಕಾರಿ ಮತ್ತು ಇದನ್ನು ಯಾರು ಕೂಡ ಕ್ಷಮಿಸಲಾರದಂತದ್ದು. ಚಿನ್ನಸ್ವಾಮಿ ಕೂದಲೆಳೆ ಅಂತರದಲ್ಲಿರ್ತಕ್ಕಂಥ ಚಿನ್ನಸ್ವಾಮಿ ಕ್ರೀಡಾಂಗಣ ಎಷ್ಟು ದೂರದಲ್ಲಿದೆ, ಅಲ್ಲಿ ನಡೆದಿರೋ ಘಟನೆ ನಮ್ಮ ನಮಗೆ ಸಂಬಂಧಿತ ಅಲ್ಲ ಅಂತ ಹೇಳ್ತಕ್ಕಂಥ ಮಾತುಗಳನ್ನ ಆಯ್ಕೆ ಉತ್ತರ ಕೊಡೋ ಮುಖಾಂತರ ನಂತರ ಕಮಿಟಿಯನ್ನ ನೇಮಕ ಮಾಡಿ ಈ ಅಮಾಯಕ ಅಧಿಕಾರಿಗಳನ್ನ ಸಸ್ಪೆಂಡ್.